ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಒಂದು ಕಥೆಯಿಂದ ಶುರು ಮಾಡ್ಬಿಡೋಣ ಇವತ್ತಿನ ವಿಶೇಷ ಸಂಚಿಕೆ ವ್ಯಕ್ತಿತ್ವ ವಿಕಸನ. ಪ್ರತಿದಿನ ನಿಮಗೋಸ್ಕರ ಜೀವನ ಕೌಶಲ್ಯವನ್ನ ತರ್ತಾ ಇರುವಂತಹ ವಾಹಿನಿ ಇದು ಜೀವನ ಪ್ರಣತಿ. ನಾನು ನಿಮ್ಮ ಪ್ರೀತಿಯ LifecoachSheela Bhat. ಇವತ್ತು ನಾವು ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದ ಸಂಚಿಕೆಯನ್ನ ನೋಡೋಣ. ಏನದು? ನಾಯಕತ್ವ ಬೆಳೆಸ್ಕೊಳ್ಳೋದು ಹೇಗೆ, ನಾಯಕತ್ವ ಪಡೆಯೋದು ಹೇಗೆ? ನಿಮ್ಗೆಲ್ಲ ನಾನು ನಾಯಕ ಆಗ್ಬೇಕು, ನನ್ನನ್ನು ಯಾರಾದರೂ ಲೀಡರ್ ಅಂತ ಒಪ್ಕೊಬೇಕು, ಗೌರವಿಸ್ಬೇಕು, ಆಮೇಲೆ ಏನನ್ನಾದ್ರೂ ಸಾಧಿಸ್ಬೇಕು ಅಂತ ಆಸೆ ಇದೆಯಾ? ಹಾಗಿದ್ರೆ ಇವತ್ತಿನ ಸಂಚಿಕೆ, ಈ ಸಂಚಿಕೆಯನ್ನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಏನ್ ಗೊತ್ತಾ, ಒಂದು ರಾಜ್ಯ ಇತ್ತು. ಆ ರಾಜ್ಯದಲ್ಲಿ ರಾಜ ಆಗ್ಲೇ ಇದ್ದ, ಅಂದ್ರೆ ಒಬ್ಬ ನಾಯಕ ಆಗ್ಲೇ ಇದ್ದ. ಆ ನಾಯಕ ಪ್ರತಿದಿನ ಮೋಜು ಮಸ್ತಿನಲ್ಲಿ ಮಾಡ್ತಾ ಇದ್ದ. ಯಾವುದೇ ರೀತಿಯ ಏನು ವ್ಯವಹಾರಗಳಿಗೆ ತಲೆ ಕೆಡಿಸ್ಕೊತಾ ಇರ್ಲಿಲ್ಲ. ಮಂತ್ರಿಗಳು ಹೇಳ್ತಾ ಇದ್ದ, ಆಮೇಲೆ ಸೇನಾಧಿಪತಿಗಳು ಹೇಳ್ತಾ ಇದ್ದ, ಅವನು ಸುಖವಾಗಿರ್ತಾ ಇದ್ದ. ಸೊ ಒಂದು ದಿನ ಎಲ್ಲ ಬೇರೆ ಬೇರೆ ವಿರೋಧ ದೇಶ ಗೊತ್ತಲ್ಲ, ರಾಜರು ಅಂತಂದ್ರೆ ಆ ರಾಜತ್ವ ನಾಯಕತ್ವವನ್ನ ಪಡೆಯೋದಕ್ಕೆ ವಿಪರೀತ ಕಾಂಪಿಟೇಷನ್ ಇರುತ್ತೆ. ಸೊ ಆ ಕಾಂಪಿಟೇಷನ್ ಅಲ್ಲಿ ಬೇರೆ ರಾಜ್ಯದ ರಾಜ್ಯಗಳು ಅಟ್ಯಾಕ್ ಮಾಡಿ ಆ ರಾಜನಿಂದ ಪಟ್ಟವನ್ನ ಕಿತ್ಕೊಬೇಕು ಅಂತ ಸಂದರ್ಭದಲ್ಲಿ ಮಂತ್ರಿ ಏನ್ ಮಾಡ್ತಾನೆ, ಇಡೀ ಸೇನೆಯನ್ನ ವಶಕ್ಕೆ ತೆಗೆದುಕೊಂಡು ಹೋಗಿ ತಾನೇ ಮುಂದೆ ಹೋಗಿ ನಿಂತು ಯುದ್ಧ ಮಾಡಿ ರಾಜ್ಯವನ್ನ ಉಳಿಸ್ಕೊಂಡು ಬರ್ತಾನೆ. ಆಮೇಲೆ ರಾಜನಿಗೆ ಹೇಳ್ತಾನೆ, ನೀನೀಗ ಪಟ್ಟದಿಂದ ಇಳಿ, ನಾನು ಇವಾಗ ರಾಜನಾಗ್ತೀನಿ. ಅವಾಗ ರಾಜ ಕೇಳ್ತಾನೆ, ಏನು ನಾನಾಗ್ಲೇ ಇದ್ದೀನಿಲ್ವಾ ರಾಜ, ನನ್ನ ನಾಯಕತ್ವ ಇದೆಯಲ್ಲ, ನನ್ನ ಯಜಮಾನಿಕೆ ಇದೆಯಲ್ಲ, ಅದು ನಾನು ಹಾಗೆಲ್ಲ ಕೊಡೋದಿಲ್ಲ. ಇವಾಗ ಏನಿದ್ರು ನಾನೇ ನನ್ನ ಅಜ್ಜ ಆಗಿದ್ದ ರಾಜ, ನನ್ನ ಅಪ್ಪ ಆಗಿದ್ದ, ಈಗ ನಾನಾಗಿದ್ದೀನಿ. ಸೊ ಹಾಗಾಗಿ ಇದು ಯಾರು ಪ್ರಶ್ನ ಮಾಡಬೇಕಾದಂತ ಅಥವಾ ಇದು ಪ್ರಶ್ನಾತೀತವಾದಂತಹ ಸ್ಥಾನ, ನನ್ನ ಗೌರವ ಅಂತ ಹೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ಇಲ್ಲ ದೊರೆ, ನೀನು ಯಾವಾಗ ನಿನ್ನ ಜಾಗವನ್ನ, ನಿನ್ನ ಜವಾಬ್ದಾರಿಯನ್ನ, ನಿನ್ನ ಕರ್ತವ್ಯವನ್ನ ನಿರ್ವಹಿಸಿಲ್ಲ, ಆ ಕ್ಷಣನೇ ನೀನು ರಾಜನ ಆ ಪದವಿಯನ್ನ ಕಳ್ಕೊಂಡ್ಬಿಟ್ಟೆ.
ಯಾವಾಗ ನೀನು ಜವಾಬ್ದಾರಿ ತೆಗೆದುಕೊಂಡಿಲ್ಲ ಆಗ ನೀನು ಪದವಿಯನ್ನ ಕಳ್ಕೊಂಡು ಬಿಟ್ಟೆ. ನಾನು ಜವಾಬ್ದಾರಿ ತೆಗೆದುಕೊಂಡು ರಾಜ್ಯವನ್ನ ರಕ್ಷಣೆ ಮಾಡಿದೆ, ಇವಾಗಿದು ನಂದು ಅಂತ ಹೇಳಿ ಆ ಅಧಿಕಾರವನ್ನ ತೆಗೆದುಕೊಳ್ತಾನೆ. ಸೊ ನಾಯಕತ್ವ ಯಾವುದೇ ಒಂದು ಯಜಮಾನಿಕೆ, ಅದು ಮನೇಲಿರ್ಬೋದು, ಸಂಸ್ಥೆದಿರ್ಬೋದು, ವ್ಯಕ್ತಿಗತವಾಗಿರ್ಬೋದು, ವೃತ್ತಿಯಲ್ಲಿರ್ಬೋದು. ನಿಮಗೆ ನಾಯಕತ್ವ ಬೇಕಾ? ಪ್ರಮೋಷನ್ಸ್ ಬೇಕಾ? ನಿಮ್ಮನ್ನ ನಾಲ್ಕು ಜನ ಕೇಳಬೇಕಾ? ಹಾಗಿದ್ರೆ ಏನ್ ಮಾಡಿ, ಇವತ್ತಿಂದ ಜವಾಬ್ದಾರಿಯನ್ನ ತೆಗೆದುಕೊಳ್ಳಿ. ಜವಾಬ್ದಾರಿ ಎಲ್ಲಿವರೆಗೆ ನೀವು ತೆಗೆದುಕೊಳ್ಳೋದಿಲ್ಲ ಅಲ್ಲಿವರೆಗೆ ನೀವು ನಾಯಕರಾಗೋದಕ್ಕೆ ಆಗೋದಿಲ್ಲ. ಎಲ್ಲೆಲ್ಲಿ ನೀವು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು? ಈ ಸಂಚಿಕೆಯನ್ನ ನಾನು ಎಲ್ಲರಿಗೋಸ್ಕರ ಮಾಡ್ತೀನಿ, ಕೇವಲ ಸ್ಟೂಡೆಂಟ್ಸ್ಗೋಸ್ಕರ ಮಾಡಲ್ಲ, ಒಬ್ಬ ಹೋಮ್ ವರ್ಕರ್ಸ್ಗೆಲ್ಲ ಎಲ್ಲರಿಗೂ ಮಾಡ್ತೀನಿ. ಯಾಕಂದ್ರೆ ಕನ್ನಡದಲ್ಲಿ ಈ ವಿಷಯಗಳೆಲ್ಲ ತುಂಬಾ ಕಡಿಮೆ ಲಭ್ಯ ಇದ್ದಾವೆ ಅನ್ನೋಕ್ಕೋಸ್ಕರ. ಆದಾಗ್ಯೂ ಇವತ್ತು ಇದನ್ನ ಒಂದು ವಿಶೇಷವಾದ ವಿಶದವಾದ ಸಂಚಿಕೆಯಾಗಿ ನಾನು ಸ್ವಲ್ಪ ಉದ್ದಕ್ಕೆ ಮಾಡ್ತೀನಿ, ಪೂರ್ತಿಯಾಗಿ ನೋಡಿ. ನಿಮ್ಗೆ ಎಲ್ಲೆಲ್ಲಿ ರಿಲಿವೆಂಟ್ ಅನ್ಸುತ್ತೆ ಅದನ್ನ ಮುಂದಿನ ದಿನಗಳಲ್ಲಿ ಟೈಮ್ ಲೈನ್ ಸಮೇತ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈಗ ಮ್ಯಾನ್ ಆ್ಯಂಡ್ ಮಷೀನ್ ಎಲ್ಲ ಪವರ್ ಸ್ವಲ್ಪ ನಂದು ಕಡಿಮೆ ಇದೆ, ಹಾಗಾಗಿ ಸುಮ್ಮನೆ ಒಂದು ಸಿಂಗಲ್ ಲೈನಲ್ಲಿ ಉದ್ದಕ್ಕೆ ಹೇಳ್ಕೊಂಡು ಹೋಗ್ತೀನಿ. So please excuse me and make use of it. Okay, ಮೊಟ್ಟ ಮೊದಲನೇದಾಗಿ ನೀವು ಮಕ್ಕಳಾಗಿದ್ದರೆ, ಸೊ ಕುಟುಂಬದಿಂದ ಶುರು ಮಾಡೋಣ. ನೀವು ಮಕ್ಕಳಾಗಿದ್ರೆ ನಿಮ್ಮ ಮನೆಯಲ್ಲಿ ತಂದೆ ತಾಯಿ ಜಗಳ ಆಡ್ತಾ ಇದ್ದಾರೆ. ಓಕೆ, ಏನಪ್ಪ ಮೇಡಮ್ ನಾಯಕತ್ವಕ್ಕೂ ಜವಾಬ್ದಾರಿಗೂ ತಂದೆ ತಾಯಿಗೂ ಜಗಳಕ್ಕೂ ಎಲ್ಲ ಏನ್ ಸಂಬಂಧ ಅಂತ ನೀವು ಕೇಳಬಹುದು. ಯಾಕೆ ಅಂದ್ರೆ ನಿಮ್ಗೆ ಈ ಜಗತ್ತಿನ ಅರಿವಿಲ್ಲ. ನಾನು ಇದನ್ನ ಹೇಳ್ಕೊಡ್ತೀನಿ, ನಾಯಕತ್ವಕ್ಕೂ ಜವಾಬ್ದಾರಿಗೂ ತಂದೆ ತಾಯಿ ಜಗಳಕ್ಕೂ ಏನ್ ಸಂಬಂಧ ಅಂತ. ಸೊ ನೀವು ಮಕ್ಕಳಾಗಿದ್ರೆ ತಂದೆ ತಾಯಿ ಜಗಳದಲ್ಲಿ ನೀವೇನ್ ಮಾಡ್ಬೋದು? ಇದನ್ನ ಯೋಚನೆ ಮಾಡಿದ್ದೀರಾ ಯಾವತ್ತಾದ್ರೂ? ಅಳೋದ್ ಬಿಟ್ಟು, ಸಿಟ್ಟು ಮಾಡೋದ್ ಬಿಟ್ಟು, ಅವರು ಹಾಗಿದ್ದಾರೆ ಅನ್ನೋದಕ್ಕೆ ನಾನು ಮದ್ವೆನೇ ಆಗೋದಿಲ್ಲ ಅಂತ ತೀರ್ಮಾನ ತೆಗೆದುಕೊಳ್ಳೋದ್ ಬಿಟ್ಟು ನೀವೇನಾದ್ರೂ ಮಾಡಿದ್ದೀರಾ? Is it? ಒಂದು ಎಕ್ಸಾಂಪಲ್ನ ಹೇಳ್ತೀನಿ. ಒಬ್ಬ ತಂದೆ ತಾಯಿ ಇದ್ರು, ತುಂಬಾ ಜಗಳ ಆಡ್ತಾ ಇದ್ರು. ಸೊ ಆ ಜಗಳಕ್ಕೆ ಮೊದಲನೇ ಕಾರಣ ಅಲ್ಲೊಂದು ಮಗು ಇತ್ತು. ಆ ಮಗು ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಅನ್ನೋಕ್ಕಿಂತ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ಬಂದ ಮಗು ಆಗಿತ್ತು. ಸೊ ಆ ಮಗುವನ್ನು ನೋಡ್ಕೋಬೇಕು, ಇನ್ನೂ 2-3 ಮಕ್ಕಳು ಹುಟ್ಟಿದಾಗ ಅವ್ರನ್ನೂ ನೋಡ್ಕೋಬೇಕು.
ಆರ್ಥಿಕ ತೊಂದರೆ ಇತ್ತು, ಬೇರೆ ಬೇರೆ ಬರ್ಡನ್ ಇತ್ತು ಚಿಕ್ಕ ವಯಸ್ಸಿನ ದಂಪತಿಗೆ. ಸೊ ಅದರಿಂದಾಗಿ ಆ ಭಾರವನ್ನ ಹೊರಕಾಗದೆ ಒಬ್ರಿಗೊಬ್ರು ಏನು ಆ ಬ್ಲೇಮನ್ನ ಹೇಳ್ದಲ್ಲ, ಜವಾಬ್ದಾರಿ ತೆಗೆದುಕೊಳ್ಳಕ್ಕಾಗಲ್ಲ ಅಂತಂದ್ರೆ ಫಸ್ಟ್ ಏನ್ ಮಾಡ್ತೀವಿ, ಅದನ್ನ ಎತ್ತಿ ಬೇರೆಯವ್ರ ಮೇಲೆ ಹಾಕ್ತಿವಿ, ನಮ್ ತಪ್ಪು ಎಲ್ಲ ತೆಗೆದು ಬೇರೆಯವ್ರ ಮೇಲೆ ಹಾಕ್ತಿವಿ. ಸೊ ಅದನ್ನೇ ಅವರು ಮಾಡ್ತಾ ಇದ್ರು. ಒಬ್ರಿಗೊಬ್ರು ತುಂಬಾ ಜಗಳ ಆಡ್ತಾ ಇದ್ರು. ಬಟ್ ಆ ಮಗು ಜವಾಬ್ದಾರಿ ತೆಗೆದುಕೊಳ್ಳುವ ಮಗು, ನಾಯಕತ್ವ ಗುಣವಿರುವ ಮಗು ಏನ್ ಮಾಡ್ತು, ತಂದೆ ತಾಯಿಗೆ ಏನಕ್ಕೆ ಜಗಳ ಆಗುತ್ತೆ, ಸೊ ಅವರಿಗೆ ನಾವು ರಿಲೀಫ್ ಕೊಟ್ಟು ನೋಡೋಣ, ಸ್ವಲ್ಪ ರಿಲೀಫ್ ಕೊಟ್ಟು ನೋಡೋಣ ಅಂತ ಹೇಳ್ತು. ಸೊ ಆ ರಿಲೀಫ್ ಕೊಟ್ಟು ನೋಡಿದಾಗ ಅದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಒಂದಿನ ಫುಲ್ ಫ್ರೀಯಾಗಿ ಅಪ್ಪ ಅಮ್ಮನ ಹೊರಗಡೆ ಕಳಿಸ್ತಾರೆ. ಎಷ್ಟು ಸಾಧ್ಯನೋ ಅಷ್ಟು. ಅಮ್ಮಂಗ್ ಬೇಜಾರಾದ್ರೆ ಅಮ್ಮನ್ ಕಂಫರ್ಟ್ ಮಾಡ್ತಿತ್ತು, ಅಪ್ಪಂಗ್ ಬೇಜಾರಾದ್ರೆ ಅಪ್ಪಂಗ್ ಕಂಫರ್ಟ್ ಮಾಡ್ತಿತ್ತು. ಒಟ್ನಲ್ಲಿ ಅಪ್ಪ ಅಮ್ಮನ ಆ ಬರ್ಡನ್ ಅನ್ನ ಕಡಿಮೆ ಮಾಡ್ತಾ ಇಬ್ಬರು ಒಟ್ಟಿಗೆ ಕೂತು ಮಾತನಾಡ್ಕೊಂಡು ಖುಷಿಯಾಗಿರೋದಕ್ಕೆ ವ್ಯವಸ್ಥೆ ಮಾಡ್ತಾ ಇತ್ತು. That is what taking responsibility. ಮಕ್ಕಳಾಗಿದ್ರೆ ನೀವು ಅಲ್ಲಿಂದ ಶುರುವಾಗುತ್ತೆ. ಅಪ್ಪ ಎಲ್ಲೋ ಕುಡ್ಕೊಂಡು ಬಿದ್ದಿರ್ತಾನೆ, ಏನೋ ಆಗಿರುತ್ತೆ, ಎಸ್ಪೆಷಲಿ students ಏನೇನೋ ಸಮಸ್ಯೆ ಇರುತ್ತೆ ತಂದೆ ತಾಯಿದು. ಅವಾಗ ನನ್ನ ಅಪ್ಪ ಹಂಗಾಗ್ಬಿಟ್ಟ, ನನ್ನಮ್ಮ ಹಿಂಗಾಗ್ಬಿಟ್ಲು, ಅಯ್ಯೋ ನನ್ನ ಬದುಕು ಇನ್ ಹೇಗೋ ಎತ್ತ ಅಂತೆಲ್ಲ ದುಃಖ ಪಟ್ರೆ ಅದು ಬೇಜವಾಬ್ದಾರಿತನ. ನೀವು ಜವಾಬ್ದಾರಿ ಆಗಾಗ್ತೀರ ಅಂದ್ರೆ ಚೆನ್ನಾಗಿ ಓದೋದ್ರಿಂದ, ಚೆನ್ನಾಗಿ ನಿಮ್ಮ ಎಕ್ಸಾಮ್ ಮೇಲೆ, ನಿಮ್ಮ ಬದುಕಿನ ಮೇಲೆ ಕಾನ್ಸಂಟ್ರೇಟ್ ಮಾಡೋದ್ರಿಂದ. ಆಮೇಲೆ ಇನ್ನೊಂದು, ಅವ್ರು ಯಾವ ಕಾರಣಕ್ಕೆ ಆ ಥರ ಆಗಿದ್ದಾರೆ, ಅವ್ರಿಗೆ ಏನು ಕೊರತೆ ಇದೆ, ಆ ಕೊರತೆಯನ್ನ ನೀವು ಹೇಗೆ ನೀಗಿಸ್ಬೋದು, ಕಡಿಮೆ ಮಾಡ್ಬೋದು, you think of it. ಉದಾಹರಣೆಗೆ ಅಪ್ಪಂಗೆ ಹೊರಗಡೆ ಎಲ್ಲ ಕೆಲಸ ಇರುತ್ತೆ, ಮನೆಗೆ ಬಂದಾಗ ಏನು ಮಾಡೋದಕ್ಕೆ ಪುರ್ಸೊತ್ತಿರೋದಿಲ್ಲ. ಸುಮ್ಮನೆ ಅವಳು ಅಪ್ಪ ಬೇಜವಾಬ್ದಾರಿನೋ ಅಥವಾ ಇನ್ನೇನೋ ಆದಾಗ ಅಮ್ಮ ಸಿಕ್ಕಾಪಟ್ಟೆ ರೇಗ್ತಿರ್ತಾಳೆ, ಅಪ್ಪಂಗೆ ಅಮ್ಮಂಗೆ ಜೋರು ಗಲಾಟೆ ಆಗ್ತಾ ಇರುತ್ತೆ. ಅವಾಗ ನೀವು ಮನೆಯಲ್ಲಿ ಸ್ವಲ್ಪ ಕೆಲಸವನ್ನ ಮಾಡುವ ಜವಾಬ್ದಾರಿಯನ್ನು ತಗೋಬಹುದು, ಅಮ್ಮಂಗೆ ಹೆಲ್ಪ್ ಮಾಡೋ ಜವಾಬ್ದಾರಿ ತಗೋಬಹುದು. ಮನೆಯಲ್ಲಿ ಯಾರು ಕ್ಲೀನ್ ಮಾಡೋರಿಲ್ಲ, ತುಂಬಾ ಧೂಳು ಧೂಳು, ಎಲ್ಲರೂ ಅಲರ್ಜಿಯಿಂದ ನರಳ್ತಾ ಇದ್ದೀರಾ. ಎಷ್ಟು ಜನ ಮಾಡ್ತೀರಾ ಮನೆಯಲ್ಲಿ ಕೆಲಸನ? ಅಲರ್ಜಿ ಆಗ್ತಿದೆ ಅಂತಂದ್ರೆ ಯಾವ ಕಾರಣಕ್ಕೂ ನೀವು ಅಲ್ಲಿನ ಕುತ್ತಲ್ಲಿಂದ ಟಿವಿ ಮುಂದಿಂದ ಎದ್ದು ಅಲ್ಲಾಡೋದಿಲ್ಲ. ಅಮ್ಮಂಗಾಗ್ಲಿ ಅಪ್ಪಂಗಾಗ್ಲಿ ಹೆಲ್ಪ್ ಮಾಡೋದಿರ್ಲಿ, ನಿಮ್ಮ ರೂಮನ್ನು ನೀವು ಸ್ವಚ್ಛಗೊಳಿಸುವ ಜವಾಬ್ದಾರಿ ತೆಗೆದುಕೊಳ್ಳೋದಿಲ್ಲ. ಅಂತ ಸಂದರ್ಭದಲ್ಲಿ ನಿಮ್ಮ ಮಾತನ್ನ ನಿಮ್ಮ ಮನೆಯಲ್ಲಿ ಹೇಗೆ ನಡೆಸ್ತೀರಾ? ನಿಮ್ಮ ಬಗ್ಗೆ ಯಾರಿಗಾದ್ರೂ ಭರವಸೆ ಹೇಗೆ ಬರುತ್ತೆ?
ಸೊ ಈ ಭರವಸೆ, ಪ್ರೀತಿ ಇದೆಲ್ಲ ಹುಟ್ಟೋದೆಲ್ಲಿಂದ? ನಮ್ಮ ವರ್ತನೆಯಿಂದ. ನಮ್ಮ ವರ್ತನೆ ಎಲ್ಲಿಂದ ಶುರುವಾಗುತ್ತೆ? ನಾವು ಜವಾಬ್ದಾರಿಯುತವಾಗಿ ವರ್ತಿಸಿದಾಗ, ಜವಾಬ್ದಾರಿಯನ್ನು ತೆಗೆದುಕೊಂಡಾಗ. ಆಗ್ಲೇ ನೀವು ನಾಯಕತ್ವದ ಹೋಗೋದಕ್ಕೆ ಸಾಧ್ಯ. ಯಾವಾಗ ಜವಾಬ್ದಾರಿ ತೆಗೆದುಕೊಳ್ತೀರಾ, everything will be in your control. ನೀವು ಯಾವಾಗ ಜವಾಬ್ದಾರಿ ತೆಗೆದುಕೊಳ್ಳೋದಿಲ್ಲ, nobody will take care of you, nobody cares you. ಇದನ್ನ ನೆನ್ಪಿಟ್ಕೊಳ್ಳಿ ಮಕ್ಕಳ, ನೀವು ನೋಡ್ತಾ ಇದ್ರೆ ಇದನ್ನ ನೆನ್ಪಿಟ್ಕೊಳ್ಳಿ. ಇವತ್ತಿಂದ ನಿಮ್ಮ ಬದುಕಿನಲ್ಲಿ ಬದಲಾವಣೆಗೆ ನೀವೇನ್ ಮಾಡ್ಬೇಕು, ಆ ಜವಾಬ್ದಾರಿಯನ್ನ ಹೊರಿ. ಸುಮ್ಮನೆ ನಿಮ್ಮ ಏನು ಬಡತನದ ಮೇಲೋ, ಅಪ್ಪ ಅಮ್ಮನ ಮೇಲೋ, ವ್ಯವಸ್ಥೆ ಮೇಲೋ, ಶಿಕ್ಷಕರ ಮೇಲೋ, ಸಿಲೆಬಸ್ ಮೇಲೋ, ಇನ್ನೇನಾದ್ರೂ ಮೇಲೆ ನಿಮ್ಮ ಬೇಜವಾಬ್ದಾರಿತನ ಅನ್ನಿ, ನಿಮ್ಮ ಇನ್ಕೆಪಾಬಿಲಿಟಿ ಅನ್ನಿ, ನಿಮ್ಗೆ ಆಸಕ್ತಿನೇ ಇಲ್ಲ, ನಿಮ್ಗೆ ಬೇರೆಯವ್ರ ಮೇಲೆ ಎತ್ತಾಕೋದ್ರಲ್ಲೇ ಮಜಾ ಅಂತ ಅಂದೆ ಅಷ್ಟೇ. ನಿಮ್ಮ ಬದುಕನ್ನ ಬದಲಾಯಿಸೋದ್ರ ಬಗ್ಗೆ ಯೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳಿ. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಹಿಂದಿನ ವಾರದ ಸಂಚಿಕೆಯಲ್ಲಿ ಹೇಳಿದ್ದೀನಿ, ನಿರ್ಧಾರ ತೆಗೆದುಕೊಳ್ಳಿ. ಸೊ ಇವತ್ತಿನ ನೀವು ನಿರ್ಧಾರ ತೆಗೆದುಕೊಳ್ಳಿ, ನಾನು ಜವಾಬ್ದಾರಿ ತೆಗೆದುಕೊಳ್ತೀನಿ, ನನ್ನ ಬದುಕಿನ ಬದಲಾವಣೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ತೀನಿ. ಅಂತಹ ಜವಾಬ್ದಾರಿ ತೆಗೆದುಕೊಳ್ಳೋದಕ್ಕೆ ಸಹಾಯ ಮಾಡೋದಕ್ಕೆ ಅಂತಾನೆ ಇಂತಹ ಮೋಟಿವೇಶನ್ ಚಾನೆಲ್ಗಳು ಬರ್ತಾ ಇದ್ದಾವೆ. ನಾನಲ್ಲದೆ ತುಂಬ ಜನ ಮಾಡ್ತಾ ಇರ್ಬೋದು, ನನಗೂ ಗೊತ್ತಿಲ್ಲ. ಸೊ ಯಾರ್ಯಾರು ಒಳ್ಳೆ ಮಾತುಗಳನ್ನು ಹೇಳ್ತಾರೆ, ನಿಮ್ಗೆ ಮಾರ್ಗದರ್ಶನ ಪಡೆದುಕೊಡ್ತಾರೆ, ಅವರ ಮಾತುಗಳನ್ನು ಕೇಳಿಸ್ಕೊಂಡು ರೂಢಿಸ್ಕೊಂಡು ಬೆಳೀರಿ. ಇಂತಹ ವಾಹಿನಿಗಳಲ್ಲಿ ಒಂದು ಜೀವನ ಪ್ರಣತಿ, ಇದಕ್ಕೊಂದು ಸಣ್ಣ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. Okay, this is what your responsibility as a viewer. Okay, so next ಅಪ್ಪ ಮಕ್ಕಳದಾಯ್ತು. ಇವಾಗ ಗಂಡ ಹೆಂಡತಿ, ತಂದೆ ತಾಯಿ, ಕುಟುಂಬದ ಬಗ್ಗೆ ಬರೋಣ. ಕುಟುಂಬದಲ್ಲಿ ಎಲ್ಲದರದ್ದು ಒಂದೊಂದು ಪಾತ್ರ ಇರುತ್ತೆ. ಮಕ್ಕಳು ಒಂದು ಪಾತ್ರ, ತಂದೆ ತಾಯಿದು ತಂದೆದೊಂದು ಪಾತ್ರ, ತಾಯಿದೊಂದು ಪಾತ್ರ. ಸೊ ಈ ಪಾತ್ರಗಳ ಅರಿವು ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಇಲ್ಲೂ ಕೂಡ ನೀವು ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು. ಎಲ್ಲ ದುಡ್ಡು ತಂದು ಹೆಂಡತಿ ಕೊಟ್ಬಿಡ್ತೀನಿ, ಆಯ್ತಾ, ಹೆಂಡತಿಗೆ ತಂದು ಕೊಟ್ಬಿಡ್ತೀನಿ, ಅವಳು ನಡ್ಸ್ಕೊಂಡು ಹೋಗ್ತಾಳೆ. Yes, this is what Indian or ಈ ಫ್ಯಾಮಿಲಿ, ಕುಟುಂಬ. ಸೊ ಈ ಕುಟುಂಬದ ಜವಾಬ್ದಾರಿ ಇದೆಯಲ್ಲ, ಇಲ್ಲಿ ಇಡೀ ಕುಟುಂಬವನ್ನ ಯಾರು ಆರ್ಥಿಕವಾಗಿ ನಿರ್ವಹಿಸ್ತಿರ್ತಾರೆ, ಏನು ಆರ್ಥಿಕವಾಗಿ ತಂದು ಹಾಕ್ತಿರ್ತಾರೆ, ಅವರು ಜವಾಬ್ದಾರಿ, ಅವರು ಯಜಮಾನಿಕೆಯನ್ನ ಮಾಡ್ತಿರ್ತಾರೆ ಹೆಚ್ಚಾಗಿ. ಇಲ್ಲಿ ತಂದೆ ತಾಯಿ ಇಬ್ಬರೂ ದುಡ್ಡು ತರ್ತಾರೆ.
ತಂದೆ ತಾಯಿ ಇಬ್ಬರೂ ಶೇರ್ಡ್ ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ತೆಗೆದುಕೊಳ್ತಾರೆ. ತಂದೆ ತಾಯಿ ಇಬ್ಬರು ಸೇರಿ ಪಾಲಕರ ಜವಾಬ್ದಾರಿಯನ್ನು ಹೊರ್ತಾರೆ. ಈ ತರ ಕುಟುಂಬ ನಮ್ಮ ದೇಶದಲ್ಲಿ ಬಹಳ ಕಡಿಮೆ ಅಂತ ಹೇಳ್ಬೋದು. ಇನ್ನು ಎಜುಕೇಶನ್ ತುಂಬಾ ಜಾಸ್ತಿ ಆಗ್ಬೇಕು. ಈಗೀಗ ಯುವ ಜನಾಂಗ ಅದನ್ನ ಮಾಡ್ತಾ ಇದೆ. ಬಟ್ ಸ್ಟಿಲ್ ಕಂಪ್ಯಾರೇಟಿವ್ಲಿ ಎಷ್ಟು 20% ಒಳಗಡೆ ಆ ಒಂದು ಕುಟುಂಬಗಳು ನಮ್ಗೆ ಕಾಣ್ತವೆ. ಇಲ್ಲೆಲ್ಲ ಕಾಣೋದೇನಂತಂದ್ರೆ ಅಮ್ಮ is everything. ಅಪ್ಪ ಏನಿದ್ರು ಹೊರಗಡೆ ಹೋಗಿ ದುಡ್ಕೊಂಡು ಬಂದು ಆರಾಮಾಗಿ ಕೂತ್ಕೊಂಡು ಟಿವಿ ಗಿವಿ ನೋಡ್ತಾನೆ. ಅಮ್ಮ ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ತನಕ ಕುಟುಂಬದ ಸಂಪೂರ್ಣ ಜವಾಬ್ದಾರಿಯನ್ನ ತೆಗೆದುಕೊಳ್ತಿರ್ತಾರೆ. ಸೊ ಈ ಒಂದು ವ್ಯವಸ್ಥೆಯಲ್ಲಿ ಮಕ್ಕಳಾಗಿ, ತಂದೆಯಾಗಿ, ಗಂಡನಾಗಿ, ತಾಯಿಯಾಗಿ ಪ್ರತಿಯೊಬ್ಬರು ಜವಾಬ್ದಾರಿಯನ್ನ ನಿರ್ವಹಿಸಿದಾಗ ಮಾತ್ರ ಆ ಕುಟುಂಬ ತುಂಬಾ ಸುಂದರವಾಗಿ ನಡೆಯುತ್ತೆ. ಪ್ರತಿಯೊಬ್ಬರಿಗೂ ಒಂದೊಂದು ಜವಾಬ್ದಾರಿ ಇದೆ ಮನೆಯಲ್ಲಿ. ಆ ಜವಾಬ್ದಾರಿಯನ್ನ ಅರಿತು ಅದರಂತೆ ನಡೆದಾಗ ಮಾತ್ರ ಕುಟುಂಬ ತುಂಬಾ ಸೂಪರ್ ಆಗಿ ಇರುತ್ತೆ. ಅಲ್ಲಿ ಒಬ್ಬ ವ್ಯಕ್ತಿ ತನ್ನ ಪಾತ್ರವನ್ನು ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಮನಸ್ಸಿಗೆ ಕಂಡ ಹಾಗೆ ಬದುಕದ ಅಂದ್ರೆ ಆ ಕುಟುಂಬಕ್ಕೆ ಮತ್ತೊಂದು ಹೊಸದಾಗಿ ಯಾವ ಶಾಪ, ಪಾಪ, ತಾಪ ಯಾವುದು ಬೇಕಾಗಿಲ್ಲ. ಆ ಒಬ್ಬ ವ್ಯಕ್ತಿ ಸಾಕು, ಎಲ್ಲಾನು ತೋರಿಸ್ಬಿಡ್ತಾರೆ. ಸೊ ಆದ್ರಿಂದ ನಿಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ನೀವು, ನಿಮ್ಮ ಪಾತ್ರ ಏನು ಅದನ್ನ ಅರ್ಥ ಮಾಡಿಕೊಂಡು ನಿಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ನೀವು ನಿರ್ವಹಿಸ್ಬೇಕು. ಆವಾಗಲೇ ನಿಮಗೆ ಒಂದು ವ್ಯವಸ್ಥೆಯಲ್ಲಿ ಬೆಲೆ ಬರುತ್ತೆ. ಅಪ್ಪ ಅಮ್ಮ ಆಗಕ್ಕಾಗಲ್ಲ, ಅಮ್ಮ ಅಪ್ಪ ಆಗಕ್ಕಾಗಲ್ಲ, ಹಿರಿಯಣ್ಣ ಎರಡನೇ ತಮ್ಮ ಆಗಕ್ಕಾಗಲ್ಲ, ತಮ್ಮ ಅಕ್ಕ ಆಗಕ್ಕಾಗಲ್ಲ, ತಂಗಿ ಇನ್ಯಾವುದೋ ಆಗಕ್ಕಾಗಲ್ಲ. ಸೊ ಅಣ್ಣ, ತಮ್ಮ, ಅಕ್ಕ, ತಂಗಿ ಪ್ರತಿಯೊಬ್ಬರಿಗೂ ಒಂದು ಪಾತ್ರ ಇದೆ ಕುಟುಂಬ ನಿರ್ವಹಣೆಯಲ್ಲಿ. ಆ ಪಾತ್ರ ಯಾವುದು, ಅದರ ಜವಾಬ್ದಾರಿ ಏನು, ಇದನ್ನ ಅರ್ಥ ಮಾಡಿಕೊಂಡು ಜವಾಬ್ದಾರಿ ತೆಗೆದುಕೊಂಡ್ರೆ ಏನು, ಪಾತ್ರ ಮತ್ತು ಜವಾಬ್ದಾರಿ ಇದೆರಡು ಒಟ್ಟಿಗೆ ಇದ್ದಾಗ ಸೂಪರ್ ಆಗಿ ನಡೆಯುತ್ತೆ. ಓಕೆ, ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಅಂತ ಬರುತ್ತೆ ನಮ್ಮ ಕಾರ್ಪೊರೇಟ್ ವರ್ಲ್ಡ್ ಅಲ್ಲಿ. ಪ್ರತಿ ಒಂದು ಹುದ್ದೆಗೆ ಒಂದು ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಅಂತ ಬರುತ್ತೆ. ಹಾಗೆ ಕುಟುಂಬದಲ್ಲಿ ಕೂಡ ಪಾತ್ರ ಮತ್ತೆ ಜವಾಬ್ದಾರಿ ಇದೆ. ಆ ಪಾತ್ರಗಳಿಗೆ ಯಾವ ಜವಾಬ್ದಾರಿ ಹೇಗೆ ಅನ್ನೋದನ್ನ ಈ ಮನುಸ್ಮೃತಿ ಗಿನುಸ್ಮೃತಿ ಅಂತವೆಲ್ಲ ಸೇರಿ ಮಾಡಿದ್ದ ಇದು ಬೇರೆ. ಬದಲಾದ ಕಾಲಘಟ್ಟದಲ್ಲಿ ಹೆಣ್ಣು ದುಡಿತಾ ಇರುವಂತಹ ಕಾಲದಲ್ಲಿ, ಮಕ್ಕಳು ತುಂಬಾ ಫಾಸ್ಟ್ ಆಗಿರುವಂತಹ ಕಾಲದಲ್ಲಿ, ಮಕ್ಕಳ ಬೇಡಿಕೆ ಜಾಸ್ತಿ ಇರುವಂತಹ ಕಾಲದಲ್ಲಿ, ತಂದೆಯ ಏನು ವಿಶಾಲವಾದ, ಬರೀ ಆಫೀಸಿಗೆ ಹೋಗಿ ಸಂಬಳ ದುಡ್ತಾ ಇರೋದಲ್ಲ, ದೊಡ್ಡ ದೊಡ್ಡ ಸಂಸ್ಥೆಯನ್ನೇ ನಿರ್ವಹಿಸುವ ತಂದೆ ಇರ್ತಾರೆ. ಅಂಥವರ ಜವಾಬ್ದಾರಿಯಿಂದ ಹಿಡಿದಾಕಿ ಸ್ವಲ್ಪ ವಿಸ್ತಾರವಾತೆಯನ್ನ ಜಾಸ್ತಿ ಮಾಡ್ಕೊಂಡಿದೆ ಇವತ್ತಿನ ಈ ಜವಾಬ್ದಾರಿ, ನಾಯಕತ್ವ ಅದೆಲ್ಲ.
ಸೊ ಆದ್ರಿಂದ ನೀವು ಕುಟುಂಬಕ್ಕೆ ಬಂದಾಗ ಈ ಜವಾಬ್ದಾರಿಯನ್ನು ತೆಗೆದುಕೋಬೇಕು. ಅದೇ ಥರ ಸಂಸ್ಥೆಗೆ ಬಂದಾಗ, ಕೆಲಸಕ್ಕೆ ಹೋದಾಗ ಅಲ್ಲೆಲ್ಲ ನಿಮ್ಮ ಪಾತ್ರದ ಒಂದು ಪರಿಚಯ ನಿಮ್ಗಿರ್ಬೇಕು. ನಾನು ಯಾವ ಪಾತ್ರವನ್ನ ನಿಭಾಯಿಸ್ಬೇಕು ಈ ಒಂದು ಸಂಸ್ಥೆ ಉಳಿಬೇಕಾದ್ರೆ, ಆ ಸಂಸ್ಥೆಯ ಅದರಲ್ಲಿ ನಮ್ಮ ಪಾತ್ರ ಏನು, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಅದ್ರ ಬದಲು ತುಂಬಾ ಸಾರಿ ಏನಾಗ್ತಾ ಇದೆ ಗೊತ್ತಾ, ಈಗ ಒಂದು ಉದಾಹರಣೆ, ನಮ್ಮ ಸುದ್ದಿ ಸಂಸ್ಥೆ ಅಂತಂದ್ರೆ ಒಂದು ಮಾಧ್ಯಮ ಸಂಸ್ಥೆ ಇರಲಿ ಅಥವಾ ಇನ್ಯಾರು ಇರಲಿ, ಈ ಕೆಳಗಡೆ ಸಬಾರ್ಡಿನೇಟ್ಸ್ಗೂ ನಾನು CEO ಆಗ್ಬೇಕು, ನಾನು ಎಡಿಟರ್ ಆಗ್ಬೇಕು, ನಾನು ಇನ್ನೇನು ಆಗ್ಬೇಕು. ಎಸ್, ತಪ್ಪಲ್ಲ. ಆದ್ರೆ ಒಂದು ಸಂಸ್ಥೆಯಲ್ಲಿ ನಮ್ಮ ಪಾತ್ರ ಏನು, ಅದ್ರ ಪಾತ್ರದ ಜವಾಬ್ದಾರಿ ಏನು, ಅದನ್ನ ಅರ್ಥಕೊಂಡಾಗ ಮಾತ್ರ ನಮ್ಗೆ ಮುಂದೆ ಪ್ರಮೋಷನ್ ಸಿಗುತ್ತೆ. ಈ ಪಾತ್ರವನ್ನೇ ನೀವು ನಿರ್ವಹಿಸಲಾಗದವರು ಮುಂದೆ ಜವಾಬ್ದಾರಿ ಕೊಟ್ರೆ ಏನು ಮಾಡ್ತೀರಾ ಅನ್ನೋ ಸ್ಪಷ್ಟತೆ ಮೇಲಿನವರಿಗಿರುತ್ತೆ. ಹಾಗಾಗಿ ಅನವಶ್ಯಕವಾದ ಗುಂಪು ರಾಜಕಾರಣ, ಆಫೀಸ್ ರಾಜಕಾರಣ ಇದೆಲ್ಲ ಮಾಡ್ಕೊಳ್ದೆಲೆ ನಿಮ್ಮ ಕೆಲಸ ನಿಮ್ಮ ಜವಾಬ್ದಾರಿ ಅಷ್ಟೇ ಮಾಡ್ಕೊಂಡು ಹೋಗೋದನ್ನ ಕಲ್ತ್ಕೊಂಡ್ರೆ ನೀವು ಒಂದು ಕುಟುಂಬದಲ್ಲಿರ್ಲಿ ಅಥವಾ ನಿಮ್ಮ ವ್ಯಕ್ತಿಗತ ಗಂಡ ಹೆಂಡತಿ ದಾಂಪತ್ಯದಲ್ಲೂ ಕೂಡ ಜವಾಬ್ದಾರಿ ಇದೆ. ಅದ್ರ ಬಗ್ಗೆ ನಾಳೆ ನಾಡಿದ್ದು ಮಾತಾಡ್ತೀನಿ. ಇವಾಗ ಹೇಳ್ತೀನಲ್ಲ, ಈಗ ಸಂಪೂರ್ಣವಾಗಿ ವ್ಯಕ್ತಿಗತವಾಗಿ ಜವಾಬ್ದಾರಿ ಹೊರುವುದು ನಿಮ್ಮ ಗುಣವಾಗಬೇಕು. ವ್ಯಕ್ತಿತ್ವ ವಿಕಸನದಲ್ಲಿ ಮೊಟ್ಟ ಮೊದಲನೆಯ ಏನು ಎತ್ತರಕ್ಕೆ ಏರಿಸುವ ಗುಣ ಅಂತಂದ್ರೆ ಜವಾಬ್ದಾರಿ ಹೊರೋದು. ನೀವು ಯಾವಾಗ ಜವಾಬ್ದಾರಿ ತೆಗೆದುಕೊಳ್ಳೋದಕ್ಕೆ ಶುರು ಮಾಡ್ತೀರಾ, ನನ್ನ ಅಷ್ಟು ಸಂಚಿಕೆಗಳು ಸಕ್ಸಸ್ ಆಗ್ಬಿಡ್ತವೆ. ಆಹಾರ, ಆರೋಗ್ಯ, ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಂಬಂಧ, ಪೋಷಕ, ಎಲ್ಲ ಜವಾಬ್ದಾರಿ ಎಲ್ಲವನ್ನ ನೀವು ಜವಾಬ್ದಾರಿಯಿಂದ ತೆಗೆದುಕೊಳ್ಳೋಕೆ ಶುರು ಮಾಡಿದ ತಕ್ಷಣ ಏನಾಗುತ್ತೆ, ಎಲ್ಲ ನಿಮ್ಮ ಕೈಯಲ್ಲಿ ಬರುತ್ತೆ. ನೀವು ಯಶಸ್ಸನ್ನ ನಿದ್ದೆಗಣ್ಣಲ್ಲೂ ಅನುಭವಿಸ್ತೀರ. ಈ ಒಂದು ಆಶಯ, ಈ ಒಂದು ಉದ್ದೇಶದಿಂದ ಇವತ್ತಿನ ಸಂಚಿಕೆಯನ್ನ ತೆಗೆದುಕೊಂಡು ಬಂದಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದೆ, ಇದ್ರ ಬಗ್ಗೆ ಏನಾದರೂ ಕಮೆಂಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀರಾ, ನಂಗೆ ತುಂಬಾ ಖುಷಿಯಾಗಿದೆ. ಬಟ್ ಸ್ಟಿಲ್ ನಾನು ನಿರೀಕ್ಷೆ ಮಾಡಿದ ಹಾಗೆ ರೆಸ್ಪಾನ್ಸ್ ಬರ್ತಾ ಇಲ್ಲ. ಇನ್ನು ಜಾಸ್ತಿ ಜಾಸ್ತಿ ಹೇಳಿ, ನಿಮ್ಗೆ ಏನ್ ಅನ್ಸುತ್ತೆ ಶೇರ್ ಮಾಡಿ, ಕಮೆಂಟ್ ಹಾಕಿ. ಅದು ತಪ್ಪು ಸರಿನಾ ಬೇರೆ, ಒಂದು ನಿಮ್ಗೇನ್ ಅನ್ಸುತ್ತೆ, ಎಸ್ ನಾನು ಜವಾಬ್ದಾರಿ ತೆಗೆದುಕೊಳ್ಬೇಕಾಗಿತ್ತು, ಜವಾಬ್ದಾರಿ ತೆಗೆದುಕೊಳ್ತೀನಿ, ಇಲ್ಲ ಮೇಡಮ್ ನೀವು ಹೇಳಿದ ಇದೊಂದು ಮಾತು ಬಿಟ್ಬಿಟ್ರಿ, ಇದನ್ನ ಹೇಳ್ಬೇಕಿತ್ತು, ಇದು ಹೇಳಿದ್ ಸರಿ ಇಲ್ಲ, ಈ ತರ ಸಂವಹನ ಮಾಡಿ. ಆವಾಗ ನಿಮ್ಗೆ ಬೇಕಾಗಿದ್ದೇನು, ನಾನು ಇನ್ನೂ ಏನ್ ಕೊಡ್ಬೇಕು ಅನ್ನೋದು ನನಗೂ ಗೊತ್ತಾಗುತ್ತೆ. ಸೊ ಈ ಜವಾಬ್ದಾರಿಯನ್ನು ನೀವು ತೆಗೆದುಕೊಳ್ತೀರಾ ಅಂತ ನಾನು ಭಾವಿಸ್ಲಾ? ಓಕೆ, ಸೊ ಇದು ಆಯಿತು ಇವತ್ತಿನ ಸಂಚಿಕೆ. ಇದಕ್ಕೋಸ್ಕರ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಲ್ಲೆಲ್ಲ ಶೇರ್ ಮಾಡಿ, ಆಮೇಲೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಗ ಇನ್ನೂ ಚೆನ್ನಾಗಿ ಏನು ವಿಡಿಯೋಗಳನ್ನು ತರೋದಕ್ಕೆ ನನಗೆ ಮೋಟಿವೇಶನ್ ಬರುತ್ತೆ. ನನಗೂ ಮೋಟಿವೇಶನ್, ತುಂಬ ಕೆಲಸ ನಿಮ್ಮದು. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ, ನಾಳೆ ಏನು ಹೋಮ್ ಮೇಕರ್ಸ್ಗಾಗಿ ಸ್ಪೆಷಲ್ ಆಗಿ. ನಮಸ್ತೆ.